ಗಾಡಿ ಆಕ್ಸಿಡೆಂಟ್ ಆದಂಥ ಟೈಮಲ್ಲಿ ನಾವು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಅಂದ್ರೆ ಏರ್ ಬ್ಯಾಗ್ ಓಪನ್ ಆಗಲ್ಲ ಅನ್ನೋದು ತುಂಬಾ ಜನಕ್ಕೆ ಡೌಟ್ ಇದೆ. ಎಲ್ರಿಗೂ ನಮಸ್ಕಾರ, ಸರ್ವಿಸ್ ಸ್ಟೇಷನ್ ಕನ್ನಡಕ್ಕೆ ಸ್ವಾಗತ. ಇವತ್ತೊಂದು ಸಿಂಪಲ್ ಆಗಿರೋ ಟಾಪಿಕ್ ಹೇಳ್ತೀನಿ. ಏನಂತಂದ್ರೆ, ಗಾಡಿ ಆಕ್ಸಿಡೆಂಟ್ ಆದಂಥ ಟೈಮಲ್ಲಿ ನಾವು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಅಂದ್ರೆ ಏರ್ ಬ್ಯಾಗ್ ಓಪನ್ ಆಗಲ್ಲ ಅನ್ನೋದು ತುಂಬಾ ಜನಕ್ಕೆ ಡೌಟ್ ಇದೆ. ಆದ್ರೆ ಅದೆಲ್ಲ ಸುಳ್ಳು, ಏರ್ ಬ್ಯಾಗ್ ಖಂಡಿತ ಓಪನ್ ಆಗುತ್ತೆ. ಆದ್ರೆ ಇಲ್ಲೊಂದು ಸಣ್ಣ ಕಾನ್ಫ್ಲಿಕ್ಟ್ ಇದೆ. ಏನಂತಂದ್ರೆ, ನಾವು ಇನ್ ಕೇಸ್ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಅಂದ್ರೆ ಆಕ್ಸಿಡೆಂಟ್ ಟೈಮಲ್ಲಿ ಏನು ಏರ್ ಬ್ಯಾಗ್ ಇರುತ್ತಲ್ಲ, ಅದು 200 ಮೈಲ್ಸ್ ಪರ್ ಅವರ್ ಸ್ಪೀಡಲ್ಲಿ ನಮ್ಮ ಕಡೆಗೆ ಬರ್ತಿರುತ್ತೆ. ನಾವು ಆಕ್ಸಿಡೆಂಟ್ ಆದಂಥ ಟೈಮಲ್ಲಿ ಈ ಭಾಗದಲ್ಲಿ, ಅಂದರೆ ನಮ್ಮ driver seat pressure towards air bag ಕಡೆಗೆ ಇರೋದ್ರಿಂದ ಏರ್ ಬ್ಯಾಗಿಂದ ಆಗುವಂಥ ಇಂಪ್ಯಾಕ್ಟಿಂದ ಬಹಳಷ್ಟು ಅನಾಹುತಗಳಾಗುತ್ತೆ. ಅಂದರೆ ಮುಖಕ್ಕೆ ಬಹಳಷ್ಟು ಡ್ಯಾಮೇಜ್ ಆಗುತ್ತೆ. ಇನ್ ಕೇಸ್ ನಾವು ಸೀಟ್ ಬೆಲ್ಟ್ ಹಾಕಿದ್ರೆ ನಮ್ಮ ಸೀಟ್ ಬೆಲ್ಟು ನಮಗೆ ಪ್ರೊಟೆಕ್ಷನ್ ಆಗಿ ಏರ್ ಬ್ಯಾಗಿಂದ ಆಗುವಂಥ ಇಂಪ್ಯಾಕ್ಟನ್ನು ತಡೆಯುತ್ತೆ, ಜೊತೆಗೆ ಆಕ್ಸಿಡೆಂಟ್ ಆಗಿರೋ ಇಂಪ್ಯಾಕ್ಟನ್ನು ಕೂಡ ತಡೆಯುತ್ತೆ. ಹಾಗಾಗಿ ತುಂಬ ಜನ ಅನ್ಕೊಂಡಿರ್ತೀರ, ಈ ಒಂದು ತಪ್ಪು ಕಲ್ಪನೆ ತುಂಬ ಜನಕ್ಕಿರುತ್ತೆ. ಆಕ್ಸಿಡೆಂಟ್ ಟೈಮ್ ಅಥವಾ ಎನಿ ಹೈವೇ ಟೈಮಲ್ಲಿ ಸೀಟ್ ಬೆಲ್ಟ್ ಹಾಕೊಳ್ಳೋದು ಪ್ರೊಟೆಕ್ಷನ್ ದೃಷ್ಟಿಯಿಂದ ಮತ್ತು ಆಕ್ಸಿಡೆಂಟ್ ಆದಾಗ ಆಗುವಂಥ ಜೀವ ಉಳಿಸ್ಕೊಳ್ಳೋದ್ರಿಂದ ಎರಡರಿಂದನೂ ತುಂಬ ಇಂಪಾರ್ಟೆಂಟ್. ಈ ಥರದ ಸಣ್ಣ ಪುಟ್ಟ ಮಾಹಿತಿಗಾಗಿ ಸರ್ವಿಸ್ ಸ್ಟೇಷನ್ ಕನ್ನಡನ ಫಾಲೋ ಮಾಡಿ. ತುಂಬ ಜನ ನಿಮ್ಮ ಡ್ರೈವರ್ ಫ್ರೆಂಡ್ಸ್ಗಳಿರ್ತಾರೆ, ಅವ್ರಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.